ವೀಕ್ಷಕರೇ ನಮಸ್ಕಾರ. kodava hockey academy ಮತ್ತೆ ಚರ್ಚೆಯಲ್ಲಿದೆ. ಅಂದ್ಕೊಂಡಂತೆ ಹಾಗಿದ್ರೆ ಈ ತಿಂಗಳ ಕೊನೆಯಲ್ಲಿ ಮೂವತ್ತ ಒಂದಕ್ಕೆ academy ಆಡಳಿತ ಮಂಡಳಿಗೆ ಚುನಾವಣೆ ಆಗಬೇಕಾಗಿತ್ತು. ಆದರೆ ಅಲ್ಲಿ ಆದಂತಹ ಕೆಲವು ಬೆಳವಣಿಗೆಗಳ ಕಾರಣದಿಂದಾಗಿ ಆ ಚುನಾವಣೆ ಮುಂದೂಡಲ್ಪಟ್ಟಿದೆ. ಒಂದು ರೀತಿಯಲ್ಲಿ ಯಾರು ನಿರೀಕ್ಷೆ ಮಾಡಿರದಂತಹ ಬೆಳವಣಿಗೆ ಅಲ್ಲಿ ಆಗಿರುವಂಥದ್ದು. ಏನೆಲ್ಲ ಆಗ್ತಾ ಇದೆ, ಯಾಕಾಗಿ ಈ ಚುನಾವಣೆ ಮುಂದೂಡಲ್ಪಟ್ಟಿದ್ದು, ಅಲ್ಲಿ ಆಗ್ತಿರುವಂಥ ಬೆಳವಣಿಗೆ ಏನು, ಎಲ್ಲದರ ಬಗ್ಗೆ ಮಾತಾಡೋದಕ್ಕೆ ಹಿರಿಯ ಪತ್ರಕರ್ತರಾದ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಅವರಿದ್ದಾರೆ. ರಮೇಶ್ ಕುಟ್ಟಪ್ಪರೇ ನಮಸ್ಕಾರ.
ನಮಸ್ತೆ.
ಬೆಳಗ್ಗೆ ನೀವೇ ಮಾಡಿದಂತಹ ವರದಿಯನ್ನು ನೋಡಿದೆ. ಆಕ್ಚುಲಿ ಏನಾಗ್ತಾ ಇದೆ, ನಾವು ಕೊಡಗಿನಲ್ಲಿ hockey ಯ ಬೆಳವಣಿಗೆ ಉದ್ದೇಶದಿಂದ ಬೇರೆ ಬೇರೆ ರೀತಿಯಲ್ಲಿ ನಾವು ಈ ಅಕಾಡೆಮಿಯನ್ನು ನೋಡ್ತೇವೆ. ಒಳ್ಳೆ ಚಟುವಟಿಕೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಸ್ಪೆಷಲಿ hockey ಯ ಬೆಳವಣಿಗೆ, ಕೊಡವ ಕೌಟುಂಬಿಕ hockey ಯ ಬೆಳವಣಿಗೆ ನಿಟ್ಟಿನಲ್ಲೂ ಕೂಡ ಈ ಕೊಡವ ಹಾಕಿ ಅಕಾಡೆಮಿಯ ಪಾತ್ರ ದೊಡ್ಡದಿದೆ. ಮೊದಲು ಪಾಂಡಂಡ ಕುಟ್ಟಣಿ ಕುಟ್ಟಪ್ಪ ಅವರ ಅಧ್ಯಕ್ಷರಾಗಿದ್ದು, ಅದಾದ ನಂತರ ಅವರ ಮಗ ಅಧ್ಯಕ್ಷರಾಗಿ ಬಂದಿದ್ದಾರೆ. ಈಗ ಮೂರು ಮೂರು ವರ್ಷ ಅವಧಿ ಮುಕ್ತಾಯ ಆಗ್ತಾ ಬಂದಿದೆ. ಚುನಾವಣೆ ಆಗಬೇಕಾಗಿತ್ತು, ಯಾಕಾಗಿ ಚುನಾವಣೆ ಮುಂದೂಡಲಾಗಿದೆ?
ನಮಗೆಲ್ಲರಿಗೂ ಗೊತ್ತಿರುವ ರೀತಿಯಲ್ಲೇ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಕರಡದಲ್ಲಿ ಅರುವತ್ತು ಕೊಡವ ಕುಟುಂಬಗಳು ಸೇರಿ ಪಾಂಡಂಡ ಕಪ್ ಆಯೋಜನೆ ಮಾಡುವುದರ ಮೂಲಕ ಕೊಡವ hockey ಉತ್ಸವ ಪ್ರಾರಂಭ ಆಯಿತು. ಪಾಂಡಂಡ ಕುಟ್ಟಪ್ಪ ಹಾಗೂ ಕಾಶಿ ಸಹೋದರರು ಸೇರಿ ಈ ಒಂದು ಅವರ ಪರಿಕಲ್ಪನೆಯಲ್ಲಿ ಕುಟುಂಬ ತಂಡಗಳ ನಡುವಿನ hockey ಪಂದ್ಯಾವಳಿ ನಡೆಸುವಂಥದ್ದು. ಇದು hockey ಪಂದ್ಯಾವಳಿ ಅಂತ ಹೇಳೋದಕ್ಕಿಂತ hockey namme ಅಂದರೆ ಉತ್ಸವದ ರೀತಿಯಲ್ಲಿ ಇದನ್ನು ಆಯೋಜನೆ ಮಾಡ್ತಾ ಬಂದಿದ್ದಾರೆ. ಆ ನಂತರದ ವರ್ಷಗಳಲ್ಲಿ ಎಲ್ಲ ಜನಾಂಗದ ಧರ್ಮದವರ ಕ್ರೀಡಾಕೂಟಗಳು, ಕುಟುಂಬಗಳ ಬೆಸೆಯುವಂಥ ಕ್ರೀಡಾ ಚಟುವಟಿಕೆಗಳು ನಡೆಯಿತು. ಹಾಗಾಗಿ ಪಾಂಡಂಡ ಕುಟ್ಟಪ್ಪ ಮತ್ತು ಕಾಶಿ ಸಹೋದರರನ್ನ ಕೊಡಗಿನ ಕ್ರೀಡಾ ಉತ್ಸವದ ಜನಕರು ಅಂತ ಹೇಳಿ ಗುರುತಿಸಲ್ಪಡುವುದನ್ನು ನಾವು ಪಡಿಸ್ಪ ಪಡಿಸ್ಬೇಕಾಗುತ್ತೆ. ಈ hockey ಉತ್ಸವದ ಕಾರಣಕ್ಕಾಗಿಯೇ ಕರ್ನಾಟಕ ರಾಜ್ಯ ಸರ್ಕಾರದ ಪ್ರತಿಷ್ಠಿತ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಾಂಡಂಡ ಕುಟ್ಟಪ್ಪ ಅವರು ಪಡ್ಕೊಂಡಿದ್ದಾರೆ. ಅದರೊಂದಿಗೆ ಕುಂಡ್ಯೋಳಂಡ ಕುಟುಂಬದ hockey ಉತ್ಸವ ಗಿನ್ನಿಸ್ ರೆಕಾರ್ಡನ್ನು ಮಾಡಿರುವುದನ್ನು ನಾವು ಗಮನಿಸ್ಬೋದು. ಅದೇ ರೀತಿ ಮುದ್ದಂಡ hockey ಉತ್ಸವ ವರ್ಲ್ಡ್ ರೆಕಾರ್ಡಲ್ಲಿ, ವರ್ಲ್ಡ್ ಬುಕ್ ರೆಕಾರ್ಡಲ್ಲಿ ಸ್ಥಾನವನ್ನು ಪಡೆದಿರುವುದನ್ನು ನಾವು ಗಮನಿಸ್ಬೋದು. ನೆಲ್ಲಮಕ್ಕಡ ಹಪ್ಪ hockey ಉತ್ಸವ ಲಿಮ್ಕಾ ಬುಕ್ ಆಫ್ ರೆಕಾರ್ಡಲ್ಲಿ ಅವಕಾಶ ಪಡೆದುಕೊಂಡಿರುವುದನ್ನು ನಾವು ಗಮನಿಸ್ಬೋದು. ಪ್ರಸ್ತುತ ಭಾರತ ತಂಡದಲ್ಲಿರುವಂಥ ಅಂತಾರಾಷ್ಟ್ರೀಯ hockey ಆಟಗಾರರಾಗಿರುವಂಥ ಚಂದೂರ ಪೂವಣ್ಣ hockey ಉತ್ಸವದಲ್ಲಿ ಆಟ ಆಡ್ತಾ ಆಟ ಆಡ್ತಾನೆ ಇವತ್ತು ಭಾರತ ತಂಡವನ್ನು ಪ್ರತಿನಿಧಿಸುವ ಮೂಲಕ ಅಂತಾರಾಷ್ಟ್ರೀಯ hockey ಆಟಗಾರರಾಗಿ ಬಂದಿರುವಂಥದ್ದು. ಇದೆಲ್ಲವನ್ನ hockey ಉತ್ಸವದ ಹಿಂದೆ ಬೆನ್ನೆಲುಬಾಗಿ ನಿಂತಿರುವಂಥದ್ದು kodava hockey academy. ಸಾವಿರದ ಎರಡು ಸಾವಿರದ ಹದಿನಾರರಲ್ಲಿ ಅಧಿಕೃತವಾಗಿ ನೋಂದಾವಣಿ ಆಗುವುದರ ಮೂಲಕ ಕೊಡವ hockey ಉತ್ಸವ hockey academy ಕಾರ್ಯನಿರ್ವಹಿಸ್ತಾ ಬಂದಿದೆ. ಇದರ ಸ್ಥಾಪಕ ಅಧ್ಯಕ್ಷರಾಗಿ hockey ಉತ್ಸವದ ಜನಕರಾದಂಥ ಪಾಂಡಂಡ ಕುಟ್ಟಪ್ಪರವರು ಕಾರ್ಯನಿರ್ವಹಿಸ್ತಾ ಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರು ಕಾಲವಾದ ನಂತರ ನಡೆದಂಥ ಚುನಾವಣೆಯಲ್ಲಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಚುನಾವಣೆ ಪ್ರಕ್ರಿಯೆಯಲ್ಲಿ ಅವರ ಪುತ್ರನೇ ಆಗಿರುವಂಥ ಪಾಂಡಂಡ ಬೋಪಣ್ಣರವರು ನೇತೃತ್ವದ ತಂಡ ಅವಿರೋಧವಾಗಿ ಆಯ್ಕೆಯಾಗಿತ್ತು. ಅಧ್ಯಕ್ಷರು ಸೇರಿದಂತೆ ಒಟ್ಟು ಹದಿನೈದು ಸ್ಥಾನಗಳು ಆ ಕೊಡವ ಹಾಕಿ ಅಕಾಡೆಮಿಯಲ್ಲಿದೆ. ಕಾರ್ಯಾಧ್ಯಕ್ಷರು, ಗೌರವ ಕಾರ್ಯದರ್ಶಿ, ಜಂಟಿ ಕಾರ್ಯದರ್ಶಿ, ಅದರೊಂದಿಗೆ ಎಂಟು ನಿರ್ದೇಶಕ ಸ್ಥಾನಗಳಿಗೂ ಇದೆ. ಅದರಲ್ಲಿ ಎಂಟು ನಿರ್ದೇಶಕರ ಪೈಕಿ ಒಂದು ಮಹಿಳಾ ಮೀಸಲು ಕ್ಷೇತ್ರ ಸಹ, ಒಂದು ಮೀಸಲು ಸ್ಥಾನ ಸಹ ಇದೆ.
ಆಗಸ್ಟ್ ಮೂವತ್ತೊಂದಕ್ಕೆ ಈ ಚುನಾವಣೆ ಪ್ರಕ್ರಿಯೆ ನಡಿಬೇಕಾಗಿತ್ತು. ಮೊದಲು ಅಧಿಸೂಚನೆ ಹೊರಡಿಸಿದ ರೀತಿಯಲ್ಲಿ ಆಗಸ್ಟ್ ಮೂವತ್ತೊಂದಕ್ಕೆ ಮತದಾನ ನಡೆದು ಆಡಳಿತ ಮಂಡಳಿ ರಚನೆ ಆಗಬೇಕಾಗಿತ್ತು. ಆದರೆ ಚುನಾವಣೆಯಲ್ಲಿ ನಡೆದಂಥ ಗೋಲ್ಮಾಲ್ ಕಾರಣಕ್ಕಾಗಿ, ವಾಮಮಾರ್ಗದ ಮೂಲಕ ಅಧಿಕಾರ ಹಿಡಿಯುವ ಪ್ರಯತ್ನ ನಡೆದಕ್ಕಾಗಿ ಅನಿವಾರ್ಯವಾಗಿ ಚುನಾವಣೆಯನ್ನು ರದ್ದುಪಡಿಸುವಂಥ ಆಗಿರೋ ಪ್ರಕ್ರಿಯೆ ಆಗಿರುವಂಥದ್ದು ಬಹಳ ವಿಷಾದನೀಯ. ಕೊಡವ ಹಾಕಿ ಅಕಾಡೆಮಿಗೆ ಕಳಂಕ, ಕೊಡವ ಹಾಕಿ ಉತ್ಸವಕ್ಕೆ ಕಳಂಕ, ಕ್ರೀಡಾ ತವರೂರು ಕೊಡಗಿಗೆ ಆಗಿರುವಂಥ ಕಳಂಕ.
ಯಾಕಾಗಿ ಈ ರೀತಿ ಈ ಏನು ಗೋಲ್ಮಾಲ್ ಆ್ಯಕ್ಚುಲಿ ಆಗ್ತಿರೋದ್ರಲ್ಲಿ?
ಇದರಲ್ಲಿ ಏನಿದೆ, ಕೊಡವ ಹಾಕಿ ಅಕಾಡೆಮಿಯಲ್ಲಿ ಮತದಾರರು ಯಾರು ಅಂತ ಹೇಳಿದ್ರೆ, ಇದುವರೆಗೆ ಹಾಕಿ ಉತ್ಸವದಲ್ಲಿ ಆ ಆಟ ಆಡಿರುವಂಥ ಕುಟುಂಬದ ಪ್ರತಿನಿಧಿ ಈ ಇದರಲ್ಲಿ ಮತದಾರ. ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಏನು ಹಾಕಿ ಉತ್ಸವಗಳು ನಡೆದಿದೆ, ಆ ಹಾಕಿ ಉತ್ಸವದಲ್ಲಿ ಒಮ್ಮೆಯಾದರೂ ಪಾಲ್ಗೊಂಡಂಥ ಕುಟುಂಬದ ಪರವಾಗಿ ಒಬ್ಬರು ಮತ ಪಳ ಪಳ ಚಲಾಯಿಸುವಂಥ ಅವಕಾಶಗಳಿದೆ.
ಓಕೆ,
ಪ್ರಸ್ತುತ ಅಂಕಿಅಂಶದ ಪ್ರಕಾರ ನಾನ್ನೂರ ಇಪ್ಪತ್ತ ಮೂರು ಕುಟುಂಬಗಳಿಗೆ ಹಾಕಿ ಅಕಾಡೆಮಿಯಲ್ಲಿ ಮತ ಚಲಾಯಿಸುವಂಥ ಹಕ್ಕಿದೆ. ಇದನ್ನು ಹೇಗೆ ಆಯ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಚುನಾವಣಾಧಿಕಾರಿ ಒಂದು ಈ ಚುನಾವಣೆಯ ಅಧಿಸೂಚನೆ ಹೊರಡಿಸುವ ಮೊದಲು ಅಥವಾ ಆ ಸಂದರ್ಭದ ಅಧಿಸೂಚನೆ ಹೊರಡಿಸುವ ಸಂದರ್ಭದಲ್ಲಿ ಕುಟುಂಬಗಳಿಗೆ ಇದನ್ನು ಪೋಸ್ಟ್ ಮಾಡ್ತಾರೆ. ಚುನಾವಣೆ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಪೋಸ್ಟ್ಗಳಿದೆ, ನೀತಿ ನಿಯಮಗಳೇನು ಅಂತ ಹೇಳಿ ಒಂದು ಪತ್ರವನ್ನು ಪೋಸ್ಟ್ ಮಾಡ್ತಾರೆ. ಅದರೊಂದಿಗೆ ಪ್ರತಿನಿಧಿಯ ಆಯ್ಕೆಯ ಫಾರ್ಮ್ ಇರ್ತದೆ, ಆ ಬುಕ್ಕಲ್ಲೇ ಫಾರ್ಮ್ ಇರ್ತದೆ. ಅದನ್ನು ಪ್ರತಿ ಕುಟುಂಬದ ಪಟ್ಟೆದಾರ ಅಥವಾ ಅಧ್ಯಕ್ಷ ಅಥವಾ ಪ್ರಮುಖರು ಅವರು ಸೀಲ್ ಸೈನ್ ಮಾಡಿ ನಮ್ಮ ಕುಟುಂಬದ ಪರವಾಗಿ ಮತ ಚಲಾಯಿಸುವವರು ಯಾರು ಅಂತೇಳಿ ಅಧಿಕೃತವಾಗಿ ಅದರಲ್ಲಿ ನಮೂದಿಸ್ತಿರ್ತಾರೆ.
ಅವ್ರು ಲಿಸ್ಟ್ ಮಾಡಿ ಕೊಡ್ತಾರೆ ಅದನ್ನ.
ಹೌದು, ಈಗ ಪಾಂಡಂಡ ಕುಟುಂಬ ಅಂತಾರೆ, ಪಾಂಡಂಡ ಕುಟುಂಬಕ್ಕೆ ಪೋಸ್ಟ್ ಮಾಡಿದ್ರೆ, ಅಧ್ಯಕ್ಷರಿಗೆ ಪೋಸ್ಟ್ ಮಾಡಿದ್ರೆ ಪಾಂಡಂಡ ಕುಟುಂಬದ ಅಧ್ಯಕ್ಷರು ಅವರ ಕುಟುಂಬದ ಯಾರು ಪ್ರತಿನಿಧಿ, ಇದ ಮತ ಚಲಾಯಿಸುವ ಹಕ್ಕು ಯಾರು ಪ್ರತಿನಿಧಿಗಿದೆ ಅಂತೇಳಿ ಅವರು ದೃಢೀಕರಿಸಬೇಕು.
ಓಕೆ,
ಆ ಪತ್ರವನ್ನ, ಫಾರ್ಮನ್ನು ಯಾರು ತೆಗೆದುಕೊಂಡು ಬರ್ತಾರೋ ಅವರು ಮತ ಚಲಾಯಿಸುವುದಕ್ಕೆ ಅಧಿಕಾರವನ್ನು ಹೊಂದಿರ್ತಾರೆ.
ಇನ್ನೊಂದು ಕ್ಲಾರಿಟಿ ತಗೊಳ್ತೀನಿ. ಅಲ್ಲಿ ಏಯ್ಟೀನ್ ಪ್ಲಸ್ ಇದೆಯಾ ಅದಕ್ಕೆ?
ಅದಿದೆ ಮಾಮೂಲಿ ಅಲ್ಲ, ಅವ್ರು ಯಾರನ್ನ ಬೇಕು ಇಲ್ಲ, ಯಾರನ್ನ ಬೇಕಾದ್ರೂ ಮಾಡ್ಬೋದು.
ಓಕೆ, ಮಾಮೂಲಿ ಮತದಾನದೇ.
ಅವ್ರು ಯಾರನ್ನ ಬೇಕಾದರೂ ಫ್ಯಾಮಿಲಿಯಲ್ಲಿ ಅವ್ರು ಯಾರನ್ನ ಬೇಕಾದರೂ ಅವ್ರ ಪ್ರತಿನಿಧಿ ಅಂತ ಆಯ್ಕೆ ಮಾಡ್ಬೋದು, ಯಾರನ್ನ ಬೇಕಾದ್ರೂ ಮಾಡ್ಬೋದು.
ಓಕೆ ಓಕೆ
ಆ ಮತ್ತೆ ಸ್ಪರ್ಧೆ ಮಾಡುವವರು ಸಹ ಅವರೇ.
ಹಾಂ ಹಾಂ
ಈಗ ಈಗ ಪಾಂಡಂಡ ಕುಟುಂಬದಲ್ಲಿ ಅವರು ಯಾರನ್ನ ಇದು ಮಾಡ್ತಾರೆ, ಪಾಂಡಂಡ ಕುಟುಂಬದಿಂದ ಅಥವಾ ಅಲ್ಲಿ ಯಾರೋ ಸ್ಪರ್ಧೆ ಮಾಡಬೇಕಂತ ಬಯಸಿದ್ರೆ ಅವರೇ ಸ್ಪರ್ಧೆ ಮಾಡಬೇಕು. ಅಥವಾ ಪಾಂಡಂಡ ಕುಟುಂಬ ಅಂತ ಬೇಡ ಬಿಟ್ಕೊಳ್ಳುವ, ಬೇರೆ ಯಾವ ಕುಟುಂಬದಲ್ಲಿ ನಾನೂರ ಇಪ್ಪತ್ತ ಮೂರು ಕುಟುಂಬದಲ್ಲಿ ಯಾರು ಫಾರ್ಮ್ ತೆಕ್ಕೊಂಡಿದ್ದಾರೆ, ಆ ಫಾರ್ಮ್ ತೆಗೆದುಕೊಂಡ ನಾನೂರ ಇಪ್ಪತ್ತ ಮೂರು ಪೈಕಿ ಅವರೇ ಸ್ಪರ್ಧೆ ಮಾಡೋಕ್ಕೆ ಸಾಧ್ಯ ಆಗೋದು, ಬೇರೆಯವರಿಗೆ ಚಾನ್ಸಸ್ ಇಲ್ಲ.
ಆ ಫಾರ್ಮಲ್ಲಿರುವ ಲಿಸ್ಟಲ್ಲಿ ಅದೇ ಯಾರು ಮೆನ್ಷನ್ ಮಾಡ್ತಾರೆ,
ಫಾರ್ಮ್ ಹೆಸರು ಯಾರನ್ನ ಈಗ ನನ್ನನ್ನು ನನ್ನನ್ನು ಅಧಿಕೃತವಾಗಿ ನಮ್ಮ ಕುಟುಂಬದಿಂದ ನಾನು ಇದಕ್ಕೆ ಪ್ರತಿನಿಧಿ ಅಂತ ಹೇಳಿ ಅವರು ಮಾನ್ಯ ಮಾಡಿದ್ರೆ, ನನ್ನ ಕುಟುಂಬ ಮಾನ್ಯ ಮಾಡಿದ್ರೆ, ಇಲ್ಲ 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 ಪ್ರತಿನಿಧಿ ವೋಟರ್ ಪ್ರತಿನಿಧಿ ಪ್ರತಿನಿಧಿ ವೋಟರ್ ಅಂತ ಮಾನ್ಯ ಮಾಡಿದ ನಂತರ ಹಾಗಾದ್ರೆ ಮಾತ್ರ ನನಗೆ ಸ್ಪರ್ಧೆ ಮಾಡೋ ಸಾಧ್ಯ ಆಗುತ್ತೆ.
ಇಂಥ ಇಂಥ ಸ್ಥಾನಕ್ಕೆ ಇವನು ಸ್ಪರ್ಧಿಸ್ಬೋದು ಅಂತ. ಓಕೆ ಓಕೆ
ಈಗ ನನ್ನ ಕುಟುಂಬದಿಂದ ಇನ್ನೊಬ್ಬ ವ್ಯಕ್ತಿಗೆ ಪ್ರತಿನಿಧಿ ಅಂತ ಕೊಟ್ಟರೆ ನಾನು academy ಸ್ಪರ್ಧೆಯಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕಾದ್ರೆ ಆಗೋಲ್ಲ.
ಓಕೆ
ಯಾರು ಸಿಕ್ಕಿದ್ದೆ ಅವರಿಗೆ ಮಾತ್ರ ಸ್ಪರ್ಧೆ ಮಾಡೋದಕ್ಕೆ ಒಂದು ಅವಕಾಶ ಇರುವಂಥದ್ದು.
ಮತ ಚಲಾಯಿಸುವ ಕಾರಣ ಈ ಕಾರಣದನ್ನು ಇಟ್ಟುಕೊಂಡು ಇವರು ಐನೂರು ಪ್ರತಿಗಳನ್ನು, ನೋಟಿಸ್ ಪ್ರತಿಗಳನ್ನು ಮಾಡೋದಕ್ಕೆ ನಾಪೋಕಲಿನಲ್ಲಿರುವಂಥ ಪ್ರಸಾದ್ ಆಫ್ಸೆಟ್ ಪ್ರಿಂಟರ್ಸ್ ಏನಿದೆ ಅವರಿಗೆ ಆರ್ಡರನ್ನು ಕೊಟ್ಟಿರ್ತಾರೆ. ಚುನಾವಣಾಧಿಕಾರಿ ಆರ್ಡರ್ ಕೊಟ್ಟಿರ್ತಾರೆ. ಚುನಾವಣಾಧಿಕಾರಿಯಾಗಿ ಸಹಕಾರ ಸಂಸ್ಥೆಯಲ್ಲಿ ಕೆಲಸ ಮಾಡಿದಂಥ ಚೋಕಿರ ಪೋಯರ್ ಅವರು ಕಾರ್ಯನಿರ್ವಹಿಸ್ತಿರುವಂತರು. ಅವರು ಒಂದು ಐನೂರು ಪ್ರತಿಗಳನ್ನು ಮುದ್ರಣ ಮಾಡೋದಕ್ಕೆ ಅಲ್ಲಿ ಕೊಟ್ಟಿರ್ತಾರೆ. ನೋಟಿಸ್ ಪ್ರತಿಗಳನ್ನು ಮುದ್ರಣ ಮಾಡೋದಕ್ಕೆ ಅಲ್ಲಿ ಅವಕಾಶ ಕೊಟ್ಟಿರ್ತಾರೆ. ಅದರೊಂದಿಗೆ ಐವತ್ತು ನಾಮಪತ್ರವನ್ನು ಮುದ್ರಣ ಮಾಡೋಕ್ಕೆ ಕೊಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ಏನಾಗುತ್ತೆ, ಮಧ್ಯದಲ್ಲಿ ಬೆಳೆದ ಬೆಳವಣಿಗೆಯಲ್ಲಿ ಒಬ್ಬರು ಅವರನ್ನ ಸಂಪರ್ಕ ಮಾಡಿ ಒಂದು ಇನ್ನೂರು ಹೆಚ್ಚುವರಿ ನೋಟಿಸ್ ಪ್ರತಿಯನ್ನು ಮುದ್ರಿಸಬೇಕು ಅಂತ ಹೇಳುವಂತ ಒಂದು ಸೂಚನೆಯನ್ನು ಹೇಳ್ತಾರೆ.
ಹಾಂ ಹಾಂ
ಅಂಜಪರವಂಡ ಕುಶಲಪ್ಪ ಅಂತ ಹೇಳುವವರು ಹೋಗಿ ಅವರನ್ನ ಸಂಪರ್ಕಿಸ ಸಂಪರ್ಕಿಸಿ ಇವರು ಈ ಅದನ್ನ ಪ್ರಿಂಟ್ ಮಾಡಿ ಕೊಡಬೇಕು ಅಂತ ಹೇಳೋದನ್ನ ಆ ಪ್ರಸಾದ್ ಆಫ್ಸೆಟ್ ಪ್ರಿಂಟರ್ಸ್ ಮಾಲೀಕರಾದ ಪ್ರಭಾಕರಿಗೆ ಹೇಳ್ತಾರೆ. ಆಗ ಅವರು ಹೇಳ್ತಾರೆ, ಇದು ಕರೆಂಟ್ ಇಲ್ಲ, ಒಂದು ಮೂರು ದಿನ ಬೇಕಾಗುತ್ತೆ ಅಂತ ಹೇಳುವಂತ ಹೇಳ್ತಾರೆ. ಅದು ಒಂದು ಪ್ರತಿಗೆ ಆರು ರೂಪಾಯಿ ಆಗುತ್ತೆ ಅಂತ ಹೇಳುವಂತ ಮಾಹಿತಿಯನ್ನು ಅವರು ನೀಡ್ತಾರೆ. ಆವಾಗ ಏನೋ ಇವರೊಟ್ಟಿಗೆ ಫೋನಲ್ಲಿ ಒಬ್ರು ಮಾತಾಡ್ತಾರೆ. ಫೋನಲ್ಲಿ ಮಾತಾಡಿದವರು ಹೇಳ್ತಾರೆ, ನಮಗೆ ಹೆಚ್ಚುವರಿಯಾಗಿ ಇನ್ನೂರು ಪ್ರತಿಗಳು ಬೇಕು, ಅದನ್ನ ಮಾಡಿಕೊಡಿ, ಈ ಮೂರು ದಿನ ಆಗುತ್ತೆ ಅಂತ ಹೇಳುವಾಗ ಅವ್ರೇನು ಹೇಳ್ತಾರೆ, ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ದುಪ್ಪಟ್ಟಾದ್ರೂ ಪರವಾಗಿಲ್ಲ, ನೀವು ಮಾಡಿಕೊಡಿ ಅಂತ ಹೇಳ್ತಾರೆ.
ಹ್ಮ್
ಇವರು ದುಪ್ಪಟ್ಟಾದ್ರೂ ಪರವಾಗಿಲ್ಲ ಅಂತ ಹೇಳುವಾಗ ಏನು ಅರ್ಜೆಂಟ್ ಮಾಡ್ತಿದ್ದಾರೆ ಅಂತ ಹೇಳುವಾಗ ಈ ಪ್ರಿಂಟರ್ ಏನು ಮಾಡ್ತಾರೆ, ಚುನಾವಣಾಧಿಕಾರಿ ಸಂಪರ್ಕ ಮಾಡಿ ಹೀಗೆ ಎರಡು ಇನ್ನೂರು ಪ್ರತಿ ಹೆಚ್ಚುವರಿ ಮಾಡಿಕೊಡಿ ಅಂತ ಹೇಳೋದನ್ನ ಹೇಳಿದ್ದಾರೆ ಅಂತ ಹೇಳೋದನ್ನ ಹೇಳ್ತಾರೆ.
ಡೌ
ಅದರಲ್ಲಿ ಈಗ ಮನೆ ಗಮನಕ್ಕೆ ಬಂದಂಥದ್ದು ಯಾರಂತ ಹೇಳಿದ್ರೆ, ಈ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಬೇಕು ಅಂತ ಹೇಳುವ ಇಚ್ಛೆಯನ್ನು ಹೊಂದಿರುವಂತಹ ರವಿ ಪೆಮ್ಮೇರವರು, ಪ್ರಸ್ತುತ ಕಾರ್ಯಾಧ್ಯಕ್ಷರಾಗಿರುವಂತಹ ರವಿ ಪೆಮ್ಮೇನವರು ಅವರೊಂದಿಗೆ ಮಾತಾಡಿದ್ರು ಅಂತ ಹೇಳುವುದನ್ನ ಸ್ವತಃ ಅವರು ಒಪ್ಕೊಂಡಿದ್ದಾರೆ, ಕುಶಲಪ್ಪ ಅವರು ಸಹ ಒಪ್ಕೊಂಡಿದ್ದಾರೆ. ರವಿ ಪೆಮ್ಮೇನವರು ಅವ್ರನ್ನ ಸಂ ನನಗೆ ಫೋನ್ ಮಾಡಿ ಅವರಿಗೆ ಕೊಡಕ್ಕೆ ಹೇಳಿದ್ರು, ನನಗೆ ಇದನ್ನ ಪ್ರಿಂಟ್ ಮಾಡಿ ಅಂತ ಹೇಳಿದ್ರು ಅವರೇ, ಇದನ್ನ ಮುದ್ರಿಸಿ ಕೊಡೋಕೆ ಅವ್ರು ಹೇಳಿದ್ರು ಅವರೇ ಅಂತ ಹೇಳುವಂಥದ್ದನ್ನ ಅವರು ಸ್ಪಷ್ಟಪಡಿಸ್ತಾರೆ. ಇದರಲ್ಲಿ ಏನಾಗ ಇನ್ನೂರು ಪ್ರತಿ ಏನಾಗುತ್ತೆ ಅಂತ ಹೇಳುವಂಥದ್ದು ಒಂದು ಪ್ರಶ್ನೆ. ಈಗ ಅಕಾಡೆಮಿಯಿಂದ ಚುನಾವಣಾಧಿಕಾರಿ ಐನೂರು ಪ್ರತಿಯನ್ನ ನಾನೂರ ಇಪ್ಪತ್ತ ಮೂರು ಕುಟುಂಬಗಳಿಗೆ ಅದು ಪೋಸ್ಟ್ ಆಗುತ್ತೆ, ಕುಟುಂಬದಿಂದ ಬರುತ್ತೆ. ಸೇಮ್ ಇನ್ನೂರು ಬುಕ್ಕನ್ನು ತೆಗೆದುಕೊಂಡಾಗ ಈ ಇನ್ನೂರು ಬುಕ್ಕಲ್ಲಿ ಬೈ ಚಾನ್ಸ್ ಇವರು ಇನ್ನೂರು ಕುಟುಂಬಗಳಿಗೆ ಅದನ್ನು ತೆಗೆದುಕೊಂಡು ಹೋಗಿ ಆ ಕುಟುಂಬದಿಂದ ಯಾರು ಮತದಾರ ಅಂತ ಪ್ರತಿನಿಧಿಯನ್ನು ತೆಗೆದುಕೊಂಡ್ರೆ ಒಂದೇ ಕುಟುಂಬದಲ್ಲಿ ಎರಡು ಮತದಾರರು ಬರುವಂತ ಚಾನ್ಸಸ್ ಹೆಚ್ಚಾಗುತ್ತೆ.
ಎರಡು ಹ್ಮ್
ಅದರೊಂದಿಗೆ ಚುನಾವಣೆ ಬಂದಾಗ ಯಾರು ಪ್ರಥಮವಾಗಿ ಬಂದು ಪ್ರತಿನಿಧಿಯಾಗಿ ಮತ ಚಲಾಯಿಸಿ ಹೋಗ್ತಾನೋ ಎರಡನೇ ಬಾರಿ ಬಂದವನಿಗೆ ಅವಕಾಶ ಇರೋದಿಲ್ಲ, ಗೊಂದಲ ಆಗುತ್ತೆ.
ಹೌದು
ಆದ್ರೆ ಇಲ್ಲಿ ಯಾವುದೋ ಒಂದು ಒಂದು ನಕಲಿ ಆಗೇ ಆಗುತ್ತೆ. ಒಂದು ಕುಟುಂಬದಲ್ಲಿ ಇಬ್ಬರಿಗೆ ಮತ ಒಂದೇ ಮತಕ್ಕೆ ಅವಕಾಶ ಇದ್ದಾಗ ಎರಡು ಮತವನ್ನು ಪಡೆಯುವ ಅವಕಾಶ ಬಂದಾಗ ಸಹಜವಾಗಿ ಅದು ಗೊಂದಲಕ್ಕೆ ಆಸ್ಪದ ಆಗುತ್ತೆ.
ಹೌದು
ಚುನಾವಣಾ ಪ್ರಕ್ರಿಯೆ ಪಾರದರ್ಶಕವಾಗಿ ಮುಕ್ತವಾಗಿ ನಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. hockey ಸಂಸ್ಥೆ ಆ ಬೈಲಾ ಪ್ರಕಾರ ಇದು ಚುನಾವಣೆ ನಡಿಬೇಕಾಗುತ್ತದೆ. ಇವರು ಹೀಗೆ ಒಂದು ಫ್ಯಾಮಿಲಿಯನ್ನ ಹೀಗೆ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಈಗ ಅಂಜಪರವಂಡ ಕುಶಲಪ್ಪರವರು ಇರ್ಬೋದು, ರವಿ ಪೆಮ್ಮೆನೆಯವರು ಇರ್ಬೋದು, ಇವರ ಅಭಿಪ್ರಾಯಗಳ ಪ್ರಕಾರ ಏನಂತ ಇದೆ ಅಂತ ಹೇಳಿದ್ರೆ, ಇದು ಈ ನಾನೂರ ಇಪ್ಪತ್ತ ಮೂರು ಕುಟುಂಬಗಳಿಗೂ ಈ ನೋಟಿಸ್ ತಲುಪಿಲ್ಲ, ಎಲ್ಲ ಕುಟುಂಬಗಳಿಗೆ ತಲುಪಿಲ್ಲ.
ಹ್ಮ್ ಹಾಂ
ಅದರೊಂದಿಗೆ ಆ ಕುಟುಂಬದಲ್ಲಿ ಮತದಾರ ಯಾರು ಅಂತ ಹೇಳುವ ಆ ಅರಿವು ಎಲ್ಲ ಸ್ಪರ್ಧಿಗಳಿಗೆ ಇರಬೇಕಾಗುತ್ತೆ. ಈಗ ಸಹಜವಾಗಿ ಸಹಕ ಅವರು ಸಹಕಾರ ಸಂಸ್ಥೆಯಲ್ಲಿ ನೋಂದಾಯಿತವಾಗಿರುವಂಥ ಸಂಸ್ಥೆ. ಒಂದು ಚುನಾವಣೆ ಪ್ರಕ್ರಿಯೆ ನಡಿಬೇಕಾದಾಗ ಏನಿರುತ್ತೆ, ಎಲ್ಲವೂ ಪಾರದರ್ಶಕವಾಗಿ ನಡಿಬೇಕಾಗುತ್ತೆ, ಮುಕ್ತವಾಗಿ ನಡಿಬೇಕು ಅಂತ ಹೇಳುವ ವಾತಾವರಣ ಇದೆ, ನಡಿಬೇಕು ಅಂತ ಆಶೆ ಇದೆ. ಪಾಂಡಂಡ ಕುಟ್ಟಪ್ಪ ಅವರು, ಅವರ ಮ ಪುತ್ರ ಪಾಂಡಂಡ ಬೋಪಣ್ಣವರು ಒಳ್ಳೆಯ ವ್ಯಕ್ತಿ ಇದ್ದಾರೆ, ಅಕಾಡೆಮಿಯನ್ನು ಬಹಳ ಚೆನ್ನಾಗಿ ಮುನ್ನಡೆಸಿದ್ದಾರೆ, ಬಹಳ ಸೌಮ್ಯ ವ್ಯಕ್ತಿ, ಬಹಳ ವಿಷನ್ ಇರುವಂಥ ವ್ಯಕ್ತಿ. ಅವರು ಸಹ ಅಧ್ಯಕ್ಷಸ್ಥಾನದ ಆಕಾಂಕ್ಷಿಗಳಿದ್ದಾರೆ. ಇನ್ನೊಂದು ಕಡೆಯಿಂದ ರವಿ ಪೆಮ್ಮೇನವರು ಸಹ ಅಧ್ಯಕ್ಷಸ್ಥಾನದ ಆಕಾಂಕ್ಷಿ ಅಂತ ಹೇಳೋದು ಚರ್ಚೆ ಆಗಿರುವಂಥದ್ದು. ಇಬ್ಬರ ನಡುವೆ ಸ್ಪರ್ಧೆ ಅಂತ ಹೇಳುವಂಥದ್ದು ಅಥವಾ ಇಬ್ಬರ ನಡುವಿನ ತಂಡದ ನಡುವೆ ಸ್ಪರ್ಧೆ ಅಂತ ಹೇಳುವಂಥ ಇದೆ. ಇಬ್ಬರಲ್ಲೂ ನಾವು ಇವರು ನಾವು ಚುನಾವಣೆ ಪ್ರಕ್ರಿಯೆ ತನ್ನ ಎಲ್ಲರೂ ನೋಟಿಸ್ ಕೊಡ್ತಾ ಇದ್ವಿ, ಕುಟುಂಬಗಳು ಯಾವುದು ಅಂತ ಗೊತ್ತಿರುತ್ತೆ. ಆ ಕುಟುಂಬದವರನ್ನು ಸಂಪರ್ಕಿಸಿದರೆ ಅವರ ಪ್ರತಿನಿಧಿ ಯಾರು ಅಂತ ಹೇಳುವ ಅರಿವು ಸಹಜವಾಗಿ ಗೊತ್ತಾಗುತ್ತೆ. ಈಗ ಚೆಪ್ಪುಡಿರ ಕುಟುಂಬದವ್ರನ್ನ ಸಂ ಅಧ್ಯ ಸಂಪರ್ಕಿಸಿದಾಗ ಅವರು ಅವರ ಪ್ರತಿನಿಧಿ ಯಾರು ಅಂತ ತಿಳಿಸ್ ತಿಳಿಸ್ತಾರೆ, ಅಥವಾ ಆ ಕುಟುಂಬದನ್ನು ಕನ್ವಿನ್ಸ್ ಮಾಡಿ ನನಗೆ ಮತ ಪಡ್ಕೊಳ್ಳಿ ಅಂತ ಹೇಳುವಂಥ ಅವಕಾಶಗಳಿದೆ ಅಂತ ಹೇಳುವುದನ್ನು ಬೋಪಣ್ಣನವರು ಅದನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ರವಿ ಪೆಮ್ಮೆನವರು ಹೇಳ್ತಾರೆ, ನಮಗೆ ಯಾರು ಮತದಾರರು ಅಂತ ಹೇಳುವ ಅರಿವಿರೋದಿಲ್ಲ. ಈಗ ನನಗೆ ಸ್ವತಃ ನನ್ನ ಕುಟುಂಬದ ನಾನು ಸ್ಪರ್ಧೆ ಮಾಡಬೇಕು ಅಂತ ಹೇಳುವ ಆಕಾಂಕ್ಷೆ ಇದ್ದೇನೆ, ನನ್ನ ಕುಟುಂಬಕ್ಕೇ ಈ ನೋಟಿಸ್ ತಲುಪಿಲ್ಲ. ನೋಟಿಸ್ ತಲುಪದಿರುವಾಗ ನನಗೆ ಅದನ್ನು ಅವರು ಒಪ್ಪಿಗೆ ಕೊಡದೆ ಹೋದರೆ ನಾನು ಸ್ಪರ್ಧೆ ಮಾಡೋದಕ್ಕೆ ಅವಕಾಶವಿಲ್ಲ. ನಾನು ಅಧ್ಯಕ್ಷಸ್ಥಾನದ ಆಕಾಂಕ್ಷೆ ಇದ್ರೂ ಸಹ ನನ್ನ ಕುಟುಂಬಕ್ಕೆ ನೋಟಿಸೇ ತಲುಪದೇ ಇರುವಾಗ ಆ ಫಾರ್ಮಲ್ಲಿ ನನ್ನ ಕುಟುಂಬದವರು ನನಗೆ ಒಪ್ಪಿಗೆ ಕೊಡದೆ ಹೋದರೆ ನನಗೆ ಸ್ಪರ್ಧೆ ಮಾಡುವ ಅರ್ಹತೆನೇ ಸಿಗೋದಿಲ್ಲ.
ಆಗೋದಿಲ್ಲ.
ಹಾಗಾದರೆ ನಾನು ಸ್ಪರ್ಧೆ ಮಾಡೋದು ಹೇಗೆ ಅಂತ ಹೇಳುವಂಥದ್ದು ಅವರ ಪ್ರಶ್ನೆ.
ಹ್ಮ್
ಆ ಪ್ರಶ್ನೆಗಾಗಿ ಅವರು ಇನ್ನೂರು ಬುಕ್ ಮಾಡಿದ್ದು ಸರಿಯಲ್ಲ,
ಅಲ್ಲ, ಅದಕ್ಕೆ ಅವ್ರಿಗೆ ಈ ಚುನಾವಣಾ ಅಧಿಕಾರಿ ಯಾರಿದ್ದಾರೆ ಅವ್ರ ಮೂಲಕ ಹೋಗ್ಬೇಕಾಗಿತ್ತಲ್ಲ.
ಹೋಗ್ಬೇಕಾಗಿತ್ತು. ಅವ್ರು ಹೇಳುವಂಥದ್ದು ಏನಂತ ಹೇಳಿದ್ರೆ, ಎಲ್ಲರಿಗೂ ಈ ನೋಟಿಸ್ ತಲುಪಿಸಿಲ್ಲ ಅವರು ಅಂತ ಅವ್ರು ಹೇಳ್ತರು. ಈಗ ಸಮರ್ಥನೆ ಮಾಡ್ತಿರೋದು ಅಂದ್ರೆ, ಎಲ್ಲ ನಾನು ಕ್ರಾಸ್ ಚೆಕ್ ಮಾಡಿದೆ, ಕ್ರಾಸ್ ಚೆಕ್ ಮಾಡಿದಾಗ ಎಲ್ಲ ಕುಟುಂಬಗಳಿಗೆ ಈ ನೋಟಿಸ್ ಹೋಗಿಲ್ಲ, ಅಂದ್ರೆ ಇದು ಪಾರದರ್ಶಕವಾಗಿ ಚುನಾವಣೆ ನಡೀತಿಲ್ಲ ಅಂತ ಹೇಳುವಂಥ ಆಕ್ಷೇಪ ಮಾಡಿಕೊಂಡಿರುವಂಥದ್ದು.
ಹಾ ಹಾ
ಆದರೆ ಅವರು ಇದನ್ನ ಇನ್ನೂ ಕ್ರಮಬದ್ಧವಾಗಿ ಮಾಡಬೇಕಾದ್ರೆ ಹೇಗೆ ಮಾಡ್ಬೋದಿತ್ತು ಅಂತ ಹೇಳೋದಾದ್ರೆ, ಇನ್ನೂರ ನಲ್ ಇನ್ನೂ ನಾನೂರ ಇಪ್ಪತ್ತ ಮೂರು ಮತದಾರ ಕುಟುಂಬಗಳ ಮತದಾರ ಏನಿದ್ದಾರೆ ಅವರ ಪ್ರತಿನಿಧಿಗಳ ಪಟ್ಟಿಯನ್ನು ಮಾಡಬೇಕಾಗಿತ್ತು. ಈಗ ಯಾವ್ಯಾವ ಕುಟುಂಬಗಳು ಆಟ ಆಡಿದೆ ಒಂದು ಲಿಸ್ಟ್, ಅದರಲ್ಲಿ ಈ ಕುಟುಂಬದ ಪರವಾಗಿ ಯಾರು ಪ್ರತಿನಿಧಿ, ಅವರ ವಿಳಾಸ, ಅವರ ಫೋನ್ ನಂಬರ್. ಯಾಕೆಂದರೆ ಒಬ್ಬ ಚುನಾವಣೆಯಲ್ಲಿ ಸ್ಪರ್ಧಿಸ ಮಾಡುವ ಅಭ್ಯರ್ಥಿಗೆ ಅವರಿಗೆ ಮತದಾರರನ್ನ ಸಂಪರ್ಕಿಸುವ, ಅವರ ಅಹವಾಲುಗಳನ್ನು ತಿಳಿಸುವಕ್ಕೆ ನಾನು ಏನಕ್ಕಾಗಿ ಇದನ್ನೇ ಸ್ಪರ್ಧೆ ಮಾಡ್ತಾ ಇದ್ದೀನಿ ಅಂತ ಹೇಳುವಂಥ ಇಚ್ಛೆಯನ್ನು ವ್ಯಕ್ತಪಡಿಸೋದಕ್ಕೆ ಅವಕಾಶಗಳಾಗಬೇಕು.
ಅಪ್ರೋ ಅಪ್ರೋಚ್ ಆಗ್ಬೇಕಾಗತ್ತೆ.
ಈಗ ನಾನೂರ ಇಪ್ಪತ್ತ್ ಮೂರು ಕುಟುಂಬವನ್ನ ಚುನಾವಣೆ ಅಧಿಸೂಚನೆ ಹೊರಡಿಸಿದಂಥ ಇಪ್ಪತ್ತು ಇಪ್ಪತ್ತೆಂಟು ದಿನದ ಒಳಗೆ ಅವರಿಗೆ ರೀ ಅಥವಾ ಮೂವತ್ತು ದಿನದ ಅವಧಿಯ ಒಳಗೆ ಎಲ್ಲರನ್ನೂ ರೀಚ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ನಾನೂರ ಇಪ್ಪತ್ತ್ ಮೂರು ಕುಟುಂಬಗಳು ಇರುವಂಥ ಹೋಗಿ ಅವರ ಕುಟುಂಬದ ಅಧ್ಯಕ್ಷರನ್ನ ಸಂಪರ್ಕ ಮಾಡಿ ಅವರೊಟ್ಟಿಗೆ ಮಾತುಕತೆ ನಡೆಸಿದ ನಂತರ ಅವರ ಪ್ರತಿನಿಧಿ ಯಾರು ಅಂತ ಕೇಳಿ ಅವರ ಒಪ್ಪಿಗೆ ಪಡೆದುಕೊಂಡು ಅವರಿಗೆ ಕನ್ವೆ ಮಾಡೋದಕ್ಕೆ ಸಾಧ್ಯ ಆಗೋಲ್ಲ. ಅಥವಾ ಅವರು ಬಂದು ಮತದಾನದ ದಿನವೇ ಅವರನ್ನು ಸಂಪರ್ಕಿಸೋಕ್ಕೆ ಸಾಧ್ಯನೇ ಆಗೋದಿಲ್ಲ ಯಾರಾದರೂ ಸಹ. ಅದು ಅದು ಒಂದು ಪ್ರಕ್ರಿಯೆ ಪಾರದರ್ಶಕವಾಗಿ ನಡಿಬೇಕು ಅಂತ ಆಶಯ ಇರುವಾಗ ಅದಕ್ಕೆ ಪೂರಕವಾದಂಥ ವಿದ್ಯಮಾನಗಳು ಸಹ ನಡಿಬೇಕಾಗುತ್ತೆ. ಇನ್ನೂ ಸಹ ಪ್ರತಿಯೊಬ್ಬನಿಗೂ ಈಗ ಚುನಾವಣೆ ಸೋಲು ಗೆಲುವು ಬೇರೆ, ಸ್ಪರ್ಧೆ ಮಾಡುವಂಥ ಅಭ್ಯರ್ಥಿಗಳಿಗೆ ಅದ್ರ ಇರಬೇಕು. ಅದರೊಂದಿಗೆ ನಾನು ಗೆಲ್ಲಬೇಕು ಅಂತ ಕಾರಣಕ್ಕಾಗಿ ಅಥವಾ academy ತಪ್ಪೇ ಮಾಡದೆ ಇಟ್ಟುಕೊಂಡ್ರೆ ಇನ್ನೊಂದು ತಪ್ಪು ಮಾಡೋಕ್ಕೆ ಹೋಗುವಂಥ ಸಹ ಎರಡು ತಪ್ಪಾಗುತ್ತೆ.
ನೀವು ಈಗ ನೋಟಿಸ್ ಪ್ರತಿಯನ್ನೇ ತಪ್ಪು ಮಾಡೋದು ಅಪರಾಧ, ಕಾನೂನು ಬಾಹಿರ ಕೃತ್ಯ, ಅದನ್ನು ಸಮರ್ಥನೆ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ನೀವು ಅಕಾಡೆಮಿಯವರು ಯಾರು ವೋಟರ್ಸ್ ಅಂತ ಹೇಳಿ ನಮಗೆ ತಿಳಿಸ್ತಿಲ್ಲ ಅಂತ ಕಾರಣಕ್ಕಾಗಿ ಇವರೇ ಬುಕ್ ಪ್ರಿಂಟ್ ಮಾಡಿ ಇವರೇ ಹೋಗಿ ಸೈನ್ ತಗೊಂಡು ಬರುವಂಥದ್ದು ಅದು ವಾಮ ಮಾರ್ಗ ಆಗಿರುವಂಥದ್ದು.
ಹೇಗೆ ಬೇಕಾದ್ರೂ ಮಾಡ್ಕೋಬೋದು.
ರವಿ ಪೆಮ್ಮೆಯವರು ಸ್ವತಃ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿರುವಂಥದ್ದು ಅಥವಾ ಕಾರ್ಯಾಧ್ಯಕ್ಷ ಕಾರ್ಯಾಧ್ಯಕ್ಷರಾಗಿ ಇರುವವರು, ಅವರೇ ಹೀಗೆ ಈ ಥರದ ದಾರಿಯನ್ನ ಮಾಡುವಂಥದ್ದು ಅದು ಸರಿಯಲ್ಲ. ಇದು ಒಟ್ಟಾರೆ ಚುನಾವಣೆ ಇದುವರೆಗೆ ಅಕಾಡೆಮಿಯಲ್ಲಿ ಚುನಾವಣೆ ನಡೆದಿಲ್ಲ, ಚುನಾವಣೆ ಪ್ರಕ್ರಿಯೆ ನಡೆದಿದೆ. ಕಳೆದ ಬಾರಿ ನಡೆದ ಕಳೆದ ಬಾರಿ ಚುನಾವಣೆಯಲ್ಲೂ ಅವಿರೋಧವಾಗಿ ಆಯ್ಕೆಯಾಗಿದೆ, ಯಾವ ಸ್ಪರ್ಧೆಗಳು ಇರಲಿಲ್ಲ, ಸ್ಪರ್ಧೆ ಆಗಿತ್ತು, ಮಾತುಕತೆ ನಡೆಸೋದ್ರ ಮೂಲಕ ಬೇರೆ ಬೇರೆ ಸ್ಥಾನಗಳಿಗೆ ಸರಿ ಮಾಡಿಕೊಂಡಿದ್ದಾರೆ.
ಅವಿರೋಧ ಆಯ್ಕೆ ಆಗಿದೆ.
ಈಗ ಅಲ್ಲಿ ಮೂರು ಉಪಾಧ್ಯಕ್ಷ ಸ್ಥಾನ ಸಹ ಇದೆ. ಅದರಲ್ಲಿ ಒಂದು ವಿರಾಜಪೇಟೆ ತಾಲೂಕು ಅವರು ಆಗಬೇಕು, ಒಂದು ಸೋಮವಾರಪೇಟೆ ತಾಲೂಕು ಅವರು ಆಗಬೇಕು, ಇನ್ನೊಂದು ಮಡಿಕೇರಿ ತಾಲೂಕು ಆಗಬೇಕು.
ಮಡಿಕೇರಿ.
ಹಳೆಯ ತಾಲೂಕುಗಳಿಂದ ಆ ಮೂರು ತಾಲೂಕುಗಳಿಗೆ ಮೂರು ಉಪಾಧ್ಯಕ್ಷರಿದೆ, ಕಾರ್ಯಾಧ್ಯಕ್ಷ ಸ್ಥಾನ ಒಂದಿದೆ, ಅಧ್ಯಕ್ಷ ಸ್ಥಾನ ಒಂದಿದೆ, ಜಂಟಿ ಕಾರ್ಯದರ್ಶಿ ಒಂದಿದೆ, ಗೌರವ ಕಾರ್ಯದರ್ಶಿ ಒಂದಿದೆ, ಎಂಟು ನಿರ್ದೇಶಕ ಸ್ಥಾನ ಇದೆ. ಒಂದು ಮಹಾನ್ ಸಾಧನೆ ಮಾಡಿರುವಂತಹ, ಎಲ್ಲರ ನಿರೀಕ್ಷೆ ಇರುವಂತಹ, ಒಳ್ಳೆಯ ರೀತಿ ನಡೀತಿರುವಂತಹ ಕೊಡವ hockey ಉತ್ಸವಕ್ಕೆ ಮತ್ತೆ ಅದನ್ನು ಮುನ್ನಡೆಸ್ತಿರುವಂತಹ ಕೊಡವ ಹಾಕಿ ಅಕಾಡೆಮಿಗೆ ಪ್ರಸ್ತುತ ನಡೀತಿರುವಂತಹ ವಿದ್ಯಮಾನಗಳು ಕಪ್ಪು ಚುಕ್ಕೆಯಾಗಿ ಅದು ದಾಖಲೆ ಆಗಿದೆ. ಅದು ಒಳ್ಳೆಯದಲ್ಲ, ಅದನ್ನು ಅದು ಸರಿಪಡಿಸ್ಕೊಳ್ಬೇಕಾಗುತ್ತೆ. ಪಾರದರ್ಶಕವಾಗಿ ಚುನಾವಣೆ ನಡೆಸುವುದರ ಮೂಲಕ ಒಂದು hockey ಉತ್ಸವವನ್ನು ಉತ್ತಮ ರೀತಿಯಲ್ಲಿ ನಡೆಸೋದಕ್ಕೆ ಮುನ್ನಡೆ ಬರೀಬೇಕಾಗುತ್ತೆ.
ಸ್ಪರ್ಧೆ ಮಾಡಲಿಕ್ಕೆ ಎಲ್ರಿಗೂ ಅವಕಾಶ ಇದೆ, ಎಲ್ಲ ಅವಿರೋಧ ಆಯ್ಕೆ ಆಗಬೇಕು ಅಂದ್ರೆ ಇಲ್ಲ, ಸ್ಪರ್ಧೆ ಮಾಡ್ಬೋದು. ಆದರೆ ಈ ರೀತಿ ವಾಮ ಮಾರ್ಗ ಮಾಡೋದು ಒಂದು ಪ್ರತಿಷ್ಠಿತ ಸಂಘ ಸಂಸ್ಥೆಗೆ, ಸಂಘಟನೆಗೆ ದೊಡ್ಡ ಮಟ್ಟದ ಅವಮಾನ ಆದಾಗೆ ಸಾಕಷ್ಟು ಬೇರೆ ಬೇರೆ ಆಯಾಮದಲ್ಲಿ ಚರ್ಚೆಗೊಳಪಡುತ್ತೆ. ಇನ್ನು ಮುಂದೆ ಯಾರಾದರೂ ಈ ಇದ್ರ ಬಗ್ಗೆ ಮಾತಾಡ್ತಾ ಹೋದಾಗ ಈ ರೀತಿಗೆ ಮಾತ್ರ ಇಷ್ಟು ದಿನ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ರು, ಇನ್ನು ಮಾತಾಡಿದ್ರೆ ಈ ರೀತಿ ಅಕ್ರಮ ಮಾಡ್ತಾ ಹೋಗ್ತಾರೆ, ಅಲ್ಲಿ ಸರಿ ಇಲ್ಲ, ಆ ರೀತಿಯಾದಂಥ ಚರ್ಚೆಗಳು ಕೂಡ ನಡೆಯುವ ಸಾಧ್ಯತೆ ಇರುತ್ತೆ.
ಹೌದು, ದೊಡ್ಡ ವಿಪರ್ಯಾಸ. hockey ಉತ್ಸವ ಪ್ರಾರಂಭವಾಗಿ ರಜತ ಮಹೋತ್ಸವನ ಆಚರಿಸುವ ರಜತ ಮಹೋತ್ಸವ ಸಂಭ್ರಮದ ಸಂದರ್ಭ ಇಪ್ಪತ್ತೈದು ವರ್ಷಗಳ hockey ಉತ್ಸವ ನಡೆದಿದೆ. academy ಚರ್ಚೆ ಮಾಡ್ತಿದ್ದು ಇಪ್ಪತ್ತೈದು ವರ್ಷ ಆಗಿದ್ದಕ್ಕಾಗಿ ಅದಕ್ಕಾಗಿ ಇದುವರೆಗೆ ಚಾಂಪಿಯನ್ ಆದ ತಂಡಗಳ ನಡುವೆ ಚಾಂಪಿಯನ್ ಟ್ರೋಫಿ ಮಾಡಬೇಕು ಅಂತ ಹೇಳುವ ಒಂದು ಆಶಯ ವ್ಯಕ್ತಪಡಿಸಿತ್ತು. ಈಗ ಇಪ್ಪತ್ತಾರನೆಯ hockey ಉತ್ಸವ ನಡೆಸೋದಕ್ಕೆ ಚೇನಂಡ ಕುಟುಂಬಸ್ಥರು ಸಿದ್ಧತೆಯಲ್ಲಿದ್ದಾರೆ. ಮುಂದಿನ ವರ್ಷ ಚೇನಂಡ hockey ನಡೀತಿದೆ.
ಹೌದು
ಎರಡು ಸಾವಿರದ ಇಪ್ಪತ್ತೇಳು ನಡೆಯುವಂಥ ಇಪ್ಪತ್ತೇಳನೇ hockey ಉತ್ಸವ ಅಜ್ಜಿಕೊಟ್ಟಿರ hockey ಉತ್ಸವಕ್ಕೆ ಈಗಾಗಲೇ ಪೂರ್ವಭಾವಿ ಸಭೆ ನಡೆದಿದೆ. ಕುಟುಂಬಗಳು ಸಿದ್ಧತೆ ನಡೆಸ್ತಾ ಇದ್ದಾರೆ.
ಹೌದು, ಈ ರೀತಿ
ಮುಂದಾಳತ್ವವನ್ನು ವಹಿಸುವವರು ಟೆಕ್ನಿಕಲ್ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇದು ಇನ್ನೂ ಸಮಸ್ಯೆಯಾಗಿ ಮುಂದುವರಿಬಾರದು. ನಮ್ಮ ಕೊಡವ ಜನಾಂಗದಲ್ಲಿರುವಂತಹ ಗಣ್ಯರುಗಳು, hockey ಪ್ರೇಮಿಗಳು ಎಲ್ಲರೂ ಸೇರಿ hockey ಅಕಾಡೆಮಿಯಲ್ಲಿ ಏನೇ ಸಮಸ್ಯೆಗಳಿದ್ದರೂ ಸಹ ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಇತ್ಯರ್ಥಪಡಿಸ್ಕೊಂಡು ಆ ಏನೇ ತೊಡಕುಗಳು ಇಲ್ಲದ ರೀತಿಯಲ್ಲಿ ಮುನ್ನಡಿಬೇಕಾದ್ರೆ ನೀವು ಟೆಕ್ನಿಕಲ್ ಪ್ರಾಬ್ಲಮ್ ಮಾಡಿಕೊಂಡು ಅದು ನ್ಯಾಯಾಲಯದ ಕಟಕಟೆಗೆ ಹೋಗಿ ಅದೊಂದು ಪ್ರಶ್ನೆಯ ಸ್ವರೂಪ ಪಡ್ಕೊಂಡು ವಿವಾದ ಸ್ವರೂಪ ಪಡ್ಕೊಂಡು academy ಮುನ್ನಡೆಸುವಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಆಗಿ ಚುನಾವಣೆ ನಡೆಸೋಕ್ಕೆ ಆಗದ ರೀತಿಯಲ್ಲಿ ಆಗಿ ಚೇನಂಡ ಕಪ್ ನಡೆಯುವ ಸಂದರ್ಭದಲ್ಲಿ ಕೊಡುವ hockey academy ಅಸ್ತಿತ್ವ ಇಲ್ಲದ ರೀತಿಯಲ್ಲಿ ಆಗಿ ಹೋದರೆ ಅದು ಬಹಳ ತೊಂದರೆ ಆಗುವಂಥದ್ದಾಗುತ್ತೆ.
ಹೌದು.
ಅದಕ್ಕೆ ಆಸ್ಪದ ಕೊಡಬಾರ್ದು. ಮಾತುಕತೆಯ ಮೂಲಕನೋ ಅಥವಾ ಈ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಂಡು ಮುನ್ನಡೆಯುವಂಥದ್ದು ಒಳ್ಳೆಯದು. ಕಳಂಕ ಮುಂದುವರಿಸುವಂಥದ್ದು ಸಹ ಒಳ್ಳೆಯದಲ್ಲ. ಯಾರೂ ಸಹ ಆ ಥರದ ವಾಮ ಮಾರ್ಗ ಹಿಡಿಯುವುದಕ್ಕೆ ಹೋಗಬಾರ್ದು. ಕೆಲವು ಸಲ ಒಳ್ಳೆಯ ರೀತಿಯಲ್ಲಿ ಇದ್ದಾಗ ನಿಮಗೆ ಏನು ಸಮಸ್ಯೆ ಆಗೋಲ್ಲ. ವಿವಾದಗಳು ಬರ್ತಾ ಬರ್ತಾ ಗ್ಯಾಪ್ ಆಗ್ತಾ ಹೋದಾಗ ಎಲ್ಲವೂ ಪ್ರಶ್ನೆಗಳು ಬರ್ತದೆ. ಪ್ರಶ್ನೆಗಳು ಬಂದಾಗ ಮತ್ತೆ ಕಾನೂನು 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 ಕ್ರಮವನ್ನು ತೆಗೆದುಕೊಳ್ಳೋಕೆ ಹೋಗುತ್ತೆ. ಅದು ಎಲ್ಲ ಏನನ್ನು ಯೋಚನೆ ಮಾಡೋಕೆ ಹೋಗೋದಿಲ್ಲ. ನಿಮ್ಮ ಸಂಘಟನೆ, ಒಗ್ಗಟ್ಟು, ಇಷ್ಟುವರೆಗೆ ನಡೆದಂಥ ಒಳ್ಳೆತನಗಳು, ಒಳ್ಳೆಯ ವ್ಯಕ್ತಿತ್ವ ಯಾವುದು ಪರಿಗಣನೆಗೆ ಬರೋದು ಬರೋದಿಲ್ಲ.
ಈವರೆಗಿನ ಬೆಳವಣಿಗೆ ನೋಡಿದಾಗ ಮುಂದಿನ ಚುನಾವಣೆ ಕೂಡ ನಡಿಬೇಕು. ಎರಡು ಕಡೆ ನೀವು ಮಾತಾಡ್ತೀರ ಅಂದ್ಕೊಂಡಿದ್ದೀನಿ. ಈಗ ಈ ಬೋಪಣ್ಣವರ ಟೀಮ್ ಇರ್ಬೋದು, ಇನ್ನು ಅವ್ರಿಗೆ ಎದುರಾಳಿಗೆ ಸ್ಪರ್ಧೆಗೆ ಬಯಸಿರುವಂತಹ ಟೀಮ್, ಅದನ್ನು ನೋಡಿದಾಗ ಎಲ್ಲೂ ತ ಸಮಾಧಾನಕರವಾಗಿ ಬೆಳವಣಿಗೆ ಮುಂದೆ ಸಾಗ್ಬೋದಾ, ಮುಂದೆ ಚುನಾವಣೆ ನಡಿಬೋದು ಅಂತ ಅನ್ಸುತ್ತೆ?
ಹೌದು.
ಹೇಗಿದೆ ವಾತಾವರಣ?
ಅಲ್ಲ, ಕಾನೂನು ಭಾಗದಲ್ಲಿ ಹೋದರೆ ತೊಡಕಾಗೋದು ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತದೆ. ಕಾನೂನು ಭಾಗದಲ್ಲಿ ಕಾನೂನಿನ ಭಾಗದಲ್ಲೇ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಚುನಾವಣೆ ನಡೆಸೋದಕ್ಕೆ ಇದು ಲೀಗಲಿ ಪೂರ್ವಕವಾಗಿ ನಡೆಯಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅಂದ್ಕೊಳ್ತೇನೆ.
ಹೌದು,
ಚುನಾವಣಾಧಿಕಾರಿಯೊಟ್ಟಿಗೆ ಮಾತಾಡಿದ ಸಂದರ್ಭದಲ್ಲೂ ಸಹ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಮತದಾನ ದಿನ ನಿಗದಿಪಡಿಸ್ಕೊಂಡು ಚುನಾವಣೆ ಪ್ರಕ್ರಿಯೆ ನಡೆಸಬೇಕು ಅಂತ ಹೇಳಿ ಅಧಿಸೂಚನೆ ಹೊರಡಿಸ್ತೀವಿ ಅಂತ ಹೇಳೋ ಮಾತನ್ನು ಹೇಳಿದರು. ಹದಿನೇಳರಿಂದ ಸೆಪ್ಟೆಂಬರ್ ಹದಿನೇಳರಿಂದ ನಾಮಪತ್ರ ಸಲ್ಲಿಕೆ ಪ್ರಾರಂಭ, ನಾಲ್ಕು ದಿನದ ಅವಕಾಶ ಕೊಡ್ತೀವಿ ಅಂತ ಹೇಳಿದರು. ಅದರ ಮೂಲ ಮೊದಲು ಇದು hockey ಉತ್ಸವ ಅಂತ ಕಾರಣಕ್ಕಾಗಿ ನೋಡಿ, ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ನಿಯಮವನ್ನು hockey hockey ಪಂದ್ಯಾವಳಿಯಲ್ಲಿ ಅಳವಡಿಸಿದರೂ ಸಹ ಇಲ್ಲಿ ಒಂದು ಕುಟುಂಬದಲ್ಲಿ ಆಡುವಾಗ ಕುಟುಂಬದಲ್ಲಿ ಒಂದು ತಂಡದಲ್ಲಿ ಹುಡುಗ ಹುಡುಗಿಯೂ ಸಹ ಅಥವಾ ಹುಡುಗ ಹುಡುಗಿ ಇಬ್ಬರು, ಪುರುಷ ಮಹಿಳೆ ಇಬ್ಬರೂ ಪಾಲ್ಗೊಳ್ಳೋಕೆ ಅವಕಾಶಗಳಿದೆ.
ಹೌದು, ಮಹಿಳೆಯರಿಗೆ ವಯಸ್ಸಿನ ಅಂತರವೂ ಇರೋದಿಲ್ಲ.
ವಯಸ್ಸಿನ ಅಂತರ ಇಲ್ಲ. ಮಹಿಳೆಯರಿಗೆ ಸಹ ಅವರು ಜನ್ಮ ಪಡೆದಂಥ ತಂಡಕ್ಕೂ ಆಡ್ಬೋದು, ಮದುವೆಯಾಗಿ ಹೋದಂಥ ತಂಡಕ್ಕೂ ಆಡ್ಬೋದು. ತಾಮನೆ ಬಾಕೆ ಮನೆ ಎರಡೂ ತಂಡದಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಅಥವಾ ಒಂದು ತಂಡ ಯಾವ್ದಾದ್ರು ಒಂದು ತಂಡವನ್ನು ಆಯ್ಕೆ ಮಾಡಿಕೊಳ್ಳುವ ಅವಕಾಶ, ಎರಡು ಎರಡರಲ್ಲೂ ಆಪ್ಷನ್ ಇದೆ.
ಅದೇ ಅದೇ ಎರಡರಲ್ಲಿ ಆಪ್ಷನ್ ಇದೆ.
ಮತ್ತು ಅತೀ ಹೆಚ್ಚು ತಂಡಗಳು ಪಾಲ್ಗೊಳ್ಳುವಂಥ hockey ಉತ್ಸವ, hockey ಪಂದ್ಯಾವಳಿ ಅಂತ ಹೇಳುವಂಥ ಕೀರ್ತಿಯು ಸಹ ಕೊಡವ hockey ಉತ್ಸವಕ್ಕೆ ಇದೆ. ಮುನ್ನೂರು, ಮುನ್ನೂರೈವತ್ತು, ಮುನ್ನೂರ ಅರವತ್ತು ತಂಡಗಳು ಪಾಲ್ಗೊಳ್ಳುವಂಥದ್ದು ಸುಲಭದ ವಿಚಾರವಲ್ಲ.
ವರ್ಷದಿಂದ ವರ್ಷಕ್ಕೆ ಹಲವು ಹೊಸತನಗಳು ಸೇರ್ಪಡೆ ಆಗ್ತಾ ಇದ್ದಾವೆ.
ಹೌದು, ಅದರೊಂದಿಗೆ hockey ಉತ್ಸವ ಬರೀ hockey ಆಟಕ್ಕೆ ಮಾತ್ರ ಸೀಮಿತವಿಲ್ಲ. ಸಾಂಪ್ರದಾಯಿಕ ಚಟುವಟಿಕೆಗಳು, ಸಾಮಾಜಿಕ ಚಟುವಟಿಕೆಗಳು, ಕ್ರೀಡೆಗೆ ಉತ್ತೇಜನ ನೀಡುವ ಚಟುವಟಿಕೆಗಳು, ಜನ ಸೇರೋದಕ್ಕೆ, ಜನಾಂಗದಲ್ಲಿ ಸಹ ಒಗ್ಗಟ್ಟಿಗೆ, ಹಲವಾರು ವಿಚಾರಗಳಲ್ಲಿ ಅದು ಪೂರಕವಾಗಿ ಉತ್ಸವದ ರೀತಿಯಲ್ಲಿ ಉತ್ ಒಂದು ಉತ್ಸವ ಅಂತ ಹೇಳಿದ್ರೆ ಒಂದು ಆಚರಣೆ ಇದ್ದರೂ ಅದಕ್ಕೆ ಸ ಪೂರಕವಾಗಿ ಬೇರೆ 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 ಚಟುವಟಿಕೆಗಳು ನಡೀತದೆ.
ಹೌದು
ಅಲ್ಲಿ ಬೇರೆ ಬೇರೆ ಒಂದು ಸಂತೆ ಅಂತ ಹೇಳಿದ್ರೆ ಒಂದೇ ವಿಚಾರ ಇರೋಲ್ಲ, ಹಲವಾರು ವಿಚಾರಗಳಿರುತ್ತೆ. ಅದರ ಲಾಭ ಹಲವಾರು ಜನರಿಗೆ ಸಲ್ಲುತ್ತೆ. ಇದೇ ರೀತಿ ಕೊಡವ hockey ಉತ್ಸವ ಸಹ ಎಲ್ಲ ಚಟುವಟಿಕೆಗಳಿಗೆ, ಕೊಡಗಿನ ಎಲ್ಲ ಕ್ರೀಡಾ ಚಟುವಟಿಕೆಗಳಿಗೆ, ಜನಾಂಗಗಳ ನಡುವಿನ ಎಲ್ಲ ಕ್ರೀಡಾ ಚಟುವಟಿಕೆಗಳಿಗೆ ಮುನ್ನುಡಿ ಬರೆದಿದೆ ಆ ಒಂದು ಚಟುವಟಿಕೆ. ಅದು ಚೆನ್ನಾಗಿ ಸುಗಮವಾಗಿ ಸಾಗಬೇಕಾಗತ್ತೆ. ಅದನ್ನು ಇನ್ನೂ ಬೆಳೆಸದ ರೀತಿಯಲ್ಲಿ ತಕ್ಷಣ ಅದಕ್ಕೆ ಸ್ಪಂದಿಸುವ ಕೆಲಸ, ಏನೇ ಸಮಸ್ಯೆಗಳಿದೆ ಪರಿಹರಿಸಿಕೊಂಡು ಹೆಚ್ಚು ಕುಟುಂಬಗಳ ಬೆಂಬಲ ಪಡೆಯುವವರೇ ಆಡಳಿತ ಮಂಡಳಿ ಬರೀ, ಅದೇ ಒಂದು ಮುಕ್ತ ವಾತಾವರಣ ಸೃಷ್ಟಿಯಾಗಲಿ.
ಹೌದು, ಎಲ್ಲ ಮುಕ್ತವಾಗಿ ನಡೀಲಿ ಅನ್ನೋಂಥದ್ದು. ಇನ್ನೊಂದು ನಂಗೆ ಅನ್ಸೋದು, ಈ ಈಗಿನ ದಿನದಲ್ಲಿ ಚದುರಿ ಹೋಗಿರುವಂತಹ ಎಲ್ಲ ಕುಟುಂಬಗಳು ವ್ಯವಸ್ಥೆಗಳಲ್ಲಿ ಎಲ್ಲರೂ ಹೊರಗಡೆ ದೊಡ್ಡ ದೊಡ್ಡ ಸಿಟಿಗಳಿಗೆ, ವಿದೇಶಗಳಿಗೆ ಹೋಗಿ ಕೆಲಸದಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಆದರೆ ವರ್ಷ ವರ್ಷದಲ್ಲಿ ಒಂದು ತಿಂಗಳು ನಡೆಯುವಂಥ ಈ ಹಬ್ಬದಲ್ಲಿ ಎಲ್ಲೇ ಇದ್ರೂ ಕೂಡ ಆ hockey ಹಬ್ಬಕ್ಕೆ ಆಡದಿದ್ರು ನೋಡೋಕ್ಕಾಗಿ ಬರ್ತಾರೆ, ಈ ಸಂಭ್ರಮಿಸೋದಕ್ಕಾಗಿ ಬರ್ತಾರೆ. ಪರಿಚಯಸ್ಥರು, ಅಕ್ಕಪಕ್ಕದ ಮನೆಯವರು ಅಥವಾ ಇನ್ಯಾವುದೋ ಕುಟುಂಬದವರು ಎಲ್ಲರೂ ಒಟ್ಟಿಗೆ ಸೇರಿ ಮಾತಾಡ್ಲಿಕ್ಕೆ ಅವಕಾಶ ಆಗುತ್ತೆ, ಬೆರೆಯೋದಕ್ಕೆ ಅವಕಾಶ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಬರೋರಿದ್ದಾರೆ. ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು hockey academy ಜೊತೆಗೆ hockey namme. ಅಂತಹ ಒಂದು ಸಂಘಟನಾತ್ಮಕ ಈ ಕ್ರೀಡಾ ಚಟುವಟಿಕೆಯನ್ನು ನಡೆಸ್ಕೊಂಡು ಹೋಗ್ತಿರುವಂತಹ ಸಮಿತಿಯಲ್ಲಿ ಈ ರೀತಿಯಾದಂತಹ ಬೆಳವಣಿಗೆ ಆಗ್ತಿರೋದು ನಿಜಕ್ಕೂ ವಿಪರ್ಯಾಸ. ಅದು ಮುಂದುವರಿಯೋದು ಬೇಡ, ಎಲ್ಲವೂ ಸುಸೂತ್ರವಾಗಿ ಮಾತುಕತೆ ಮೂಲಕವೇ ಬಗೆಹರಿಲಿ. ನೀವು ಹೇಳಿದಾಗೆ ಕಾನೂನಿನ ಮೂಲಕ ಹೋದರೆ ಸಹಜವಾಗಿ ಅದು ಪರ ವಿರೋಧ, ಹಗ್ಗ ಜಗ್ಗಾಟ, ತಿಕ್ಕಾಟ ಇದ್ದಿದ್ದೆ. ಕೋರ್ಟಿನ ಸ್ಟೇ ಬಂದರೆ ಅದು ಯಾವಾಗ ಚುನಾವಣೆ ನಡೀತದೆ ಅಂತ ಕೂಡ ನಾವು ಹೇಳೋದಕ್ಕೆ ಆಗೋದಿಲ್ಲ. ಆ ರೀತಿ ಆಗೋದು ಬೇಡ.
ಏನೋ ಆಗಿದ್ದಾಗಿದೆ, ಮುಂದಕ್ಕೆ ಮಾತುಕತೆಯ ಮೂಲಕವೇ ಬಗೆಹರಿಸಿಕೊಂಡು ನೀವು ಹೇಳಿದಾಗೆ ಯಾರಿಗೆ ಹೆಚ್ಚಿನ ಬೆಂಬಲ ಸಿಗುತ್ತೆ ಅವರು ಅಧಿಕಾರ ಪಡೀಲಿ. ಎಲ್ರಿಗೂ ಕೂಡ ಸ್ಪರ್ಧಿಸುವಂತಹ ಅವಕಾಶ ಇದೆ. ಕೇವಲ ಈ ಸಂಘ ಸಮಿತಿ ಅಂದಾಗ, academy ಅಂದಾಗ ಯಾರ್ದೋ ಒಬ್ಬರ ಆಸ್ತಿ ಅಲ್ಲ, hockey ಪ್ರೇಮಿಗಳ ಆಸ್ತಿ. ಕೊಡವ hockey ಉತ್ಸವದಲ್ಲಿ ಯಾರೆಲ್ಲ ಪಾಲ್ಗೊಳ್ತಾರೆ ಸರ್ವರ ಆಸ್ತಿ. ಪ್ರತಿಯೊಬ್ಬ ಆಟಗಾರ ಬಂದು ಅಲ್ಲಿ ಪಾಲ್ಗೊಳ್ತಾನೆ ಅಂತ ಹೇಳಿದ್ರೆ ಅವನಿಗೂ ಕೂಡ ಅಲ್ಲಿ ಅಧಿಕಾರ ಇದೆ.
ಹೌದು,
ಹಾಗಾಗಿ ಎಲ್ಲರ ಆಸ್ತಿಯಾಗಿರುವಂತಹ ಕೊಡವ ಹಾಕಿ ಅಕಾಡೆಮಿಯಲ್ಲಿ ಈ ಈಗ ಆಗಿರುವಂತಹ ಬೆಳವಣಿಗೆ ಮುಂದೆ ಹಗ್ಗಜಗ್ಗಾಟದ ರೀತಿಯಲ್ಲಿ ಹೇಳ್ಕೊಂಡು ಹೋಗೋದು ಬೇಡ, ಇಲ್ಲಿಗೆ ಬಗೆಹರಿಲಿ ಅಂತ ನಾವು ಕೂಡ ಬಯಸ್ತೇವೆ. ಯಾಕೆಂದ್ರೆ ನಮ್ಮ ಕೊಡಗಿನ ಪ್ರತಿಷ್ಠೆ, ಕೊಡಗಿನ ಪ್ರತಿಷ್ಠಿತ ಸಂಸ್ಥೆ, ಹಾಗಾಗಿ ಎಲ್ಲವೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಕುರಿತಾಗಿ ವಿವರಣೆಯನ್ನ ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ತೆ.
ವೀಕ್ಷಕರೇ, ಮುಂದೆ ಮತ್ತೊಂದು ವಿಚಾರ ಇದ್ದಾಗ ಆ ವಿಚಾರದ ಕುರಿತಾಗಿ ಮಾತನಾಡ್ತಾ ನಿಮ್ಮ ಮುಂದೆ ಬರ್ತೇನೆ. ನಮ್ಮ Coorg Buzz ಚಾನಲ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮನ್ನು ಫಾಲೋ ಮಾಡ್ಕೊಳ್ಳಿ, ಕಂಟೆಂಟ್ಗಳನ್ನ ಕೊಡ್ತಾ ಇರ್ತೇವೆ. ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಂಟೆಂಟ್ನಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್.